ಯಾಕೆ ಹೋತಮ್ಮ, ಏಕೆ ಊಟ ನಿಲ್ಲಿಸಲಿ?
ಯಾರನ್ನು
ಅದನ್ನ ನಾನು ಕೇಳು, ನಾನು ಹೇಳ್ತೀನಿ.
ಯಾರನ್ನು ಕೇಳಿ ಮನೆಯಲ್ಲಿ ಊಟ ಮಾಡಲಿಕ್ಕೆ ಹತ್ತಿರವೇ?
ಯಾಕೆ ಹೋತಮ್ಮ, ಇದುವರೆಗೂ ಇಂಥ ಮಾತನಾಡಿದಿರುವ ನೀನು ಹಿಂದ್ಯಾಕೆ ಈ ರೀತಿ ನುಡಿತಿರುವೆ? ನನ್ನ ಮನೆ ಅನ್ನ ತಿನ್ನಾಕ ಯಾರನ್ನ ಯಾಕೆ ಕೇಳಬೇಕಪ್ಪ? ಇನ್ನ ಈ ಮನೆ ರೀತಿ ನೀತಿ ಬದಲಾಗಿದ್ರ ಇನ್ನು ಮುಂದ ನಿಮ್ಮನ್ನು ಕೇಳೇ ಊಟ ಮಾಡ್ತೀನಿ. ತಮ್ಮ, ಈಗ ಅಪ್ಪಣೆ ಕೊಡು. ಕೂಲಿ ಕೆಲಸ ಮಾಡಿ ದಣಿದ ನನಗೆ ತುಂಬಾ ಹಸಿವಾಗಿದೆ, ಬೇಗ ಊಟ ಮಾಡ್ತೀನಿ.
ಇನ್ನು ಮುಂದೆ ನಿನಗೆ ಈ ಮನೆಯಲ್ಲಿ ಸ್ಥಾನವೇ ಇಲ್ಲ. ಬೇಗ ಊಟ ತಾಟು ಕೈ ಬಿಡದೆ.
ತಮ್ಮ ತಮ್ಮ, ಹಸಿದ ಹೊರಲನ್ನೇ ತುಂಬಿ ಜೀವಾತ್ಮಕ್ಕೆ ಚೈತನ್ಯ ಕೊಡುವ ಅನ್ನಪೂರ್ಣೇಶ್ವರಿ ತಾಯಿಯನ್ನು ಒಪ್ಪೇನು. ನನ್ನ ಕೈಯಾಗಿನ ಅನ್ನ ಮಣ್ಣು ಕೂಡಬೇಕಾದರ ನಾನು ಯಾವ ಪಾಪ ಮಾಡಿದೆನೋ ತಮ್ಮ, ನಾನು ಯಾವ ಪಾಪ ಮಾಡಿದೆನೋ?
ನೀ ಮಾಡಿದ ಪಾಪ ಒಂದೇ ನನಗೆ ಹೇಳಲಿಕ್ಕೆ ನಾಚಿಕೆ ಬರುತ್ತದೆ. ಮರ್ಯಾದೆಯಿಂದ ಆ ಬೀದಿಯಲ್ಲಿ ಹುಟ್ಟಿದ ಸತ್ತನನ್ನು ಕೈಬಿಟ್ಟು ಕಟ್ಟಿಕೊಂಡು ಈ ಮನೆಯಿಂದ ಹೊರಬೇಕು. ಇಲ್ಲ ಅಂದರೆ ಇಲ್ಲ ಅಂದರೆ ಎರಡು ಭಾಗ ಮಾಡಿ ಆ ಬರಕರು ಹಸಿವಿನಿಂದ ಕಂಗಾಲಾಗಿ ಕೊರಗುವ ನಿನ್ನ ಕುತ್ತಿಗೆ ಕೈ ಹಾಕಿ ನಾನೇ ಎತ್ತಿ ಹೊರಹಾಕುತ್ತೇನೆ.
ತಮ್ಮ, ಒಲಿತೀನಿ ಅಂತ ಅನ್ಬೇಡ ಯಪ್ಪ. ದೇವರಂತ ಅಣ್ಣನ ಒದ್ದು ಮಂದಿ ಎದುರಿಗೆ ಮಾನ ಕಳ್ಕೋಬೇಡ ತಮ್ಮ.
ಯಾರೋ ಕಲಿಸಿ
ಯಾರೋ ಕಲಿಸಿದ ಈ ಕಲಿಕೆಗೆ ಮೆಲುಕು ಹಾಕಿ ಸೂರ್ಯ ಸರದಾರದ ನನ್ನ ಸತ್ಯನನ್ನು ಬೈದು ಹಸಿವಿಂದ ಕೊರಗುವ ನನ್ನನ್ನು ಹೊರ ಹಾಕಬೇಡ ತಮ್ಮ. ಊಟ ಮಾಡಿಸು, ನಿನ್ನ ಕಾಲಿಗೆ ಬೀಳ್ತೀನಿ.
ಸರಿಯಾದ ನೀಚ, ನನ್ನ ಪಾದ ಮುಟ್ಟುವ ಯೋಗ್ಯತೆ ನಿನಗೆಲ್ಲಿದೆ?
ಹೌದಪ್ಪ ಹೌದು, ನಿನ್ನ ಪಾದ ಮುಟ್ಟುವ ಯೋಗ್ಯತೆ ನನಗೆ ಎಲ್ಲಿಂದ ಬರ್ತೈತಿ ತಮ್ಮ, ನನಗೆ ಎಲ್ಲಿಂದ ಬರ್ತೈತಿ ತಮ್ಮ? ಶ್ರೀಧರ, ಹುಟ್ಟಿದ ಮೂರು ತಿಂಗಳಲ್ಲಿ ಹೆತ್ತ ತಾಯಿಯನ್ನು ಕಳೆದುಕೊಂಡ ನೀನು ಪರದೇಶಿಯಾದ ನಿನಗೆ ನಾನೇ ಹೆತ್ತ ತಾಯಿಯಾಗಿ ಉಣಿಸಿ ತಿನಿಸಿ ಕೈಕಾಲು ತೊಳೆದು ಕೊಲ್ಲದೆ ಕಕ್ಕಸ ಮಾಡಿದ ನಿನ್ನ ಕುಂಡವನ್ನು ತೊಳೆದ ಈ ಪಾಪಿಗೆ ಎಲ್ಲಿಂದ ಬರ್ತೈತೋ? ನಿನ್ನ ಮುಟ್ಟುವ ಯೋಗ್ಯತೆ ಎಲ್ಲಿಂದ ಬರ್ತೈತಿ? ನನ್ನ ಜೀವನವನ್ನೇ ತ್ಯಾಗ ಮಾಡಿ ನಿನಗೆ ಓದಿಸಿ ದೊಡ್ಡ ನೌಕರಿ ಕೊಡಿಸಿದ ಈ ನಿನ್ನ ಅಣ್ಣನಿಗೆ ಎಲ್ಲಿಂದ ಬರ್ತೈತೋ? ನಿನ್ನ ಮುಟ್ಟುವ ಯೋಗ್ಯತೆ ಎಲ್ಲಿಂದ ಬರ್ತೈತಿ? ಹಾಗನ್ಬೇಡಪ್ಪ. ಯಾಕಂದ್ರ ಜನರನ್ನ ರಕ್ಷಣೆ ಮಾಡುವ ಪೊಲೀಸ್ ಅಧಿಕಾರಿಯ ದಾರಿ ತಪ್ಪಿದ್ರ ಹೆಂಗಂತ ನನಗ ಜನ ಏಕತೆ ಮಾತನಾಡ್ತಾರ. ನನಗದನ್ನು ಕೇಳಿ ಸಹಿಸಿಕೊಳ್ಳಲಾಗಲ್ಲ ತಮ್ಮ. ತಿಳ್ಕೊ ತಮ್ಮ, ತಿಳ್ಕೊ. ಹಸಿವಿಂದ ಕೊರಗೋ ನನ್ನನ್ನು ಹೊರ ಹಾಕಿ ಒಂದಾದ ಈ ಮನೆಯಲ್ಲಿ ಬೇರೆಯವರು ಇರುವಂತೆ ಮಾಡಬೇಡ ತಮ್ಮ, ನಿನ್ನ ಕಾಲಿಗೆ ಬೀಳ್ತೀನಿ.
ನೀನು ಹೇಳಿದ ತಪ್ಪಿನ ಹಾದಿಯಲ್ಲಿ ನನಗೆ ಒತ್ತಾಯಿಸಬೇಡ. ಈ ಮನೆಯಲ್ಲಿ ನನ್ನ ಮಾತು ಒಂದೇ, ನಾ ಕೇಳುವ ಪ್ರಶ್ನೆಯೂ ಒಂದೇ. ಅದಕ್ಕೆ ನೀನು ಸರಿ ಉತ್ತರ ಕೊಡು.
ಆಯ್ತಪ್ಪ, ಈ ಮನೆ ಚಂದಾಗಿ ಹಾಲು ಬಾಣ ಉಂಡು ಅರ್ಸಂಗ ಆಗ್ತೈತೆ ಅಂದ್ರ ನಾನಿನ್ನ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಕೇಳು ತಮ್ಮ, ಅದು ಯಾವ ಪ್ರಶ್ನೆ ನಿಂದು ಕೇಳು.
ನಮ್ಮ ಮನೆ ಮತ್ತು ಜಮೀನು ಎಷ್ಟು ಆಗ್ತವು?
ತಮ್ಮ, ತಂದೆ ಕಟ್ಟಿಸಿದ ಹಳೆ ಮನೆ ಒಂದೈತಿ, ನಾಲ್ಕು ವರ್ಷದಿಂದ ನಾ ಕಟ್ಟಿಸಿದ ಮನೆ ಒಂದೈತಿ, ತಂದೆ ಕಳಿಸಿದ ನಾಲ್ಕು ಎಕರೆ ಜಮೀನು ಒಂದೈತಿ. ಆ ಪುಣ್ಯವಂತ ಧರ್ಮವಂತನ ಸೇವಕನಾಗಿ ದುಡಿದಕ್ಕೆ ಆ ಪುಣ್ಯವಂತ ಹಚ್ಚಿದ ಹತ್ತು ಎಕರೆ ಜಮೀನು ಒಂದೈತಿ. ಒಟ್ಟಿನಾಗ ಊರಾಗ ಎರಡು ಮನೆ ಅದಾವ, ಹೊಲದಾಗ ಹದಿನಾಲ್ಕು ಎಕರೆ ಜಮೀನು ಐತಿ.
ನಮ್ಮ ತಂದೆಗೆ ನಾವು ಎಷ್ಟು ಜನ ಮಕ್ಕಳು?
ತಮ್ಮ, ಹೀಗ್ಯಾಕೆ ಕೇಳ್ತೀರಿ? ನಮ್ಮ ತಂದೆಗೆ ನಾವು ಮೂರು ಜನ ಗಂಡು ಮಕ್ಕಳಲ್ಲವೇ?
ಸುಳ್ಳು. ನಮ್ಮಪ್ಪನ ರಕ್ತಕ್ಕೆ ಹುಟ್ಟಿದವರೆಂದರೆ ನಾನು ಮತ್ತು ನೀನು. ಆ ಸತ್ಯ ಅಲ್ಲ, ಸುಳ್ಳು ಹೇಳ್ತೀಯ.
ತಮ್ಮ, ಅದನ್ನು ಒತ್ತಿ ಒತ್ತಿ ಹೇಳಬಾರಪ್ಪ, ಅವನು ನನ್ನ ತಮ್ಮನೇ.
ಅವನು ನಿನ್ನ ತಮ್ಮನೆಂದು ಹೇಳಬಾರದು. ಅವನಿಗೂ ನನಗೂ ಈ ಮನೆಯಲ್ಲಿ ಜಾಗವೇ ಇಲ್ಲ.
ತಮ್ಮ ತಮ್ಮ,
ಮುಚ್ಚೋ ಹೊಲಸು ತಿಮ್ಮ. ಯಾವನು ತಿಪ್ಪೆಯಲ್ಲಿ ಬಿದ್ದ ಬೆಪ್ಪನನ್ನು ತಂದು ಜೋಪಾನ ಮಾಡಿ ಅವನು ನಿನ್ನ ತಮ್ಮನೆಂದು ಹೇಳಿಕೊಳ್ಳುವುದಕ್ಕೆ ನಾಚಿಕೆ ಬರೋದಿಲ್ಲ ನೋ ನಿನಗೆ. ಮರ್ಯಾದೆಯಿಂದ ಆ ಸತ್ಯನನ್ನು ಕೈ ಬಿಟ್ಟು ಆ ಸತ್ಯನನ್ನು ಕೈ ಬಿಟ್ಟು ಎರಡು ಭಾಗ ಪಾಲು ಮಾಡಿಕೊಡು, ಇಲ್ಲ ಅಂದರೆ ಸಾಯಿಸಿ ಬಿಡುತ್ತೇನೆ.
ಸತ್ತರು ಚಿಂತೆ ಇಲ್ಲ ತಮ್ಮ, ಆ ಸತ್ಯನನ್ನು ಮಾತ್ರ ಕೈ ಬಿಡಲಾರೆ.
ಕೈ ಬಿಡದಿದ್ದರೆ ಈ ಸಾಕ್ಷಿ.
ಹೊಡಿ ಹೊಡಿ ಬಡಿ, ಆದ್ರ ಆ ಸತ್ಯನನ್ನ ಮಾತ್ರ ಕೈ ಬಿಡಂತ ಹೇಳ್ಬೇಡ. ನಿನಗೆ ಈ ಮನೆಯಲ್ಲಿ ಪಾಲು ಬೇಕಂದ್ರ, ನಿನಗೆ ಆಸ್ತಿನೇ ಬೇಕಂದ್ರ ನಾನು ಭಾಗ ಮಾಡಿಕೊಡ್ತೀನಿ. ಆದ್ರೆ ಶಿವಲಿಂಗಕ್ಕೆ ಅರ್ಪಿತವಾದ ಮೂರೆಲೆದಂತಿರುವ ನಾವುಗಳು ಅದು ಒಂದು ವೇಳೆ ಮುಕ್ಕಾಗಿದೆ ಎಂದು ಹೊರಗೆ ಹಾಕಬೇಡ ತಮ್ಮ, ನಿನ್ನ ಕಾಲಿಗೆ ಬೀಳ್ತೀನಿ.
ಸರಿಯಾದ ರಕ್ತ ದೇವಿ, ಪವಿತ್ರ ರಕ್ತ ಸಂಬಂಧದಲ್ಲಿ ಅಪವಿತ್ರ ರಕ್ತ ತಂದು ಕುಲಗೆಡಿಸಿದ ಕುಲಕಲಂಕ ನೀನು.
ತಮ್ಮ ತಮ್ಮ, ಮೇಘರಾಜನ ಸಿಡಿಲಿನ ಅರ್ಪಣಕ್ಕೆ ಸೀಳದ ನನ್ನ ಹೃದಯ ಅಪಸ್ವರವೆಂಬ ನಿನ್ನ ಮಾತಿನ ಬಾಣಕ್ಕೆ ಕಿಚ್ಚಿ ಕಿಚ್ಚಿದಾಹುತಿ ಆಯಿತು. ಕಾವೇರಿ, ಕಾಂಚನ, ನೀನಾದರೂ ನನ್ನ ತಮ್ಮನಿಗೆ ಹೇಳಿ ಇವನು ಶಾಂತ ಮಾಡಮ್ಮ.
ಏಯ್ ಮುದಿಗೂಬೆ, ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ, ಒಬ್ಬ ಜಮೀನ್ದಾರ ಮಗಳು ಇಲ್ಲಿದ್ದಾಳೆ ಎಂಬುದು ಗೊತ್ತಿಲ್ಲದೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ದು ಅಲ್ದೆ ಕೈ ಬೀಳ್ತೀನಿ ಕಾಲು ಬೀಳ್ತೀನಿ ಅಂತ ಬಾಯಿಗೆ ಬಂದಂತೆ ಮಾತಾಡ್ತಿದ್ಯಲ್ಲ, ಮೊದಲು ನಮಗೆ ಬರಬೇಕಾದ ಪಾಲು ಕೊಟ್ಬಿಡು.
ಕಾವೇರಿ, ನಮ್ಮ ಮನೆ ಪಾಲು ಕೇಳಲು ನೀನಾರು?
ಅವಳು ನನ್ನ ಹೆಂಡತಿ.
ಹೌದಪ್ಪ ಹೌದು, ಇವಳು ನನ್ನ ಹೆಂಡತಿ. ನಿನ್ನ ಹೆಂಡತಿ ನನ್ನ ಪಾಲು ಕೇಳ್ತಾ ಇದ್ದಾಳಂದ್ರ ಪಾಲು ಮಾಡಿ ಕೊಡಬೇಕಾದ್ರೆ ನನ್ನಂತ ಶತಮೂರ್ಖ ಈ ಜಗತ್ತಿನಲ್ಲಿ ಬೇರೆ ಇಲ್ಲ. ನೋಡ್ತಮ್ಮ, ನಾನು ಎರಡು ಪಾಲು ಮಾಡ್ತೀನಿ, ನಿನಗೆ ಯಾವುದು ಬೇಕು ಆದಕ್ಕೆ.
ಹಾಗೆ ಆಗಲಿ.
ನೋಡುತ್ತಮ್ಮ, ಊರಾಗಿನ ಎರಡು ಮನೆ, ಹೊಲಾಗಿನ ಹದಿನಾಲ್ಕು ಎಕರೆ ಜಮೀನು ಒಂದು ಪಾಲು. ಆ ಧರ್ಮವಂತ ಇದ್ದಾನಲ್ಲ, ಆ ಪುಣ್ಯವಂತನ ಫೋಟೋ ಒಂದು ಪಾಲು. ನಿನಗೆ ಯಾವುದು ಬೇಕು ಆದಕ್ಕೂ.
ಓ ಹುಚ್ಚ, ತಲೆ ಕೆಟ್ಟಿದೆಯೇನೋ ನಿನಗೆ? ನೀನೀಗ ಹೇಳುವ ಬದಲಾಗಿ ಈ ಎಲ್ಲ ಆಸ್ತಿ ನಿನ್ನದೇ ಎಂದು ಹೇಳಿದರೆ ಆಗುತ್ತಿರಲಿಲ್ಲವೇ ನಿನಗೆ?
ಅದು ನನ್ನಿಷ್ಟ, ನಾನು ಎರಡು ಪಾಲು ಮಾಡಿದ್ದೇನೆ, ನಿನಗೆ ಯಾವುದು ಬೇಕೋ ಆಯ್ತು ಅಷ್ಟೇ.
ಈ ಈ ನಿರ್ಜೀವ ಪಾಠ ತೆಗೆದುಕೊಂಡು ನಾನೇನು ತಲೆಗೆ ಬರ್ಕೊಳ್ಳೇನು? ಏ ಹುಚ್ಚ, ನನಗೆ ಎರಡು ಮನೆ ಹದಿನಾಲ್ಕು ಎಕರೆ ಭಾಗ ಬೇಕು.
ಆಯ್ತಪ್ಪ, ಅದನ್ನು ತೆಗೆದುಕೊಂಡು ಚೆನ್ನಾಗಿ ಬಿತ್ತಿ ಬೆಳೆದು ಮಹಾರಾಣಿ ಅಂತಿರುವ ನಿನ್ನ ಹೆಂಡತಿಯೊಡನೆ ಸುಖವಾಗಿ ಸಂಸಾರ ಮಾಡು. ಅದೇ ನೀನು ನನ್ನ ಅಣ್ಣನ ಆಸೆ.
ಅದೆಲ್ಲ ನನಗೆ ಗೊತ್ತು. ಮೊದಲು ಈ ಬಡಜೋಗಿಯ ಪಾಠ ತೆಗೆದುಕೊಂಡು ಜಾಗ ಖಾಲಿ ಮಾಡು.
ಖಾಲಿ ಮಾಡ್ತೀನಪ್ಪ, ಖಾಲಿ ಮಾಡ್ತೀನಿ. ತಮ್ಮ ಶ್ರೀಧರ, ಈಗೇನಂದಲ್ಲ ಆ ಮಾತು, ಆ ಮಾತನ್ನ ಏನು ಅನ್ಬೇಡ. ಈ ನನ್ನ ದೊರೆಗೆ ಬಡ ಜೋಗಿ ಅಂತೀಯ. ಲೇ ನಾಲಾಯಕ, ಇದು ಎಲ್ಲ ಸರ್ವ ಆಸ್ತಿ ಯಾರ ಪುಣ್ಯ ಅಂತ ತಿಳಿದಿಯೋ? ಇದೇ ಆ ಪುಣ್ಯವಂತಂದು. ನಿನ್ನ ಓದಿಗೆ ಸಹಾಯವಾದದ್ದು ಈ ಪುಣ್ಯವಂತನ ಹಣ. ಅದಕ್ಕಾಗಿ ನಾನು ಈ ರೀತಿ ನಿನಗೆ ಭಾಗ ಮಾಡಿ ಹೋಗ್ತಾ ಇದ್ದೇನೆ.
ಆಶ್ಚರ್ಯ, ಪರಮಾಶ್ಚರ್ಯ! ಇದು ಯಾವ ಕಥೆಯೋ, ಎಲ್ಲಿಯ ಪ್ರಸಂಗ?
ಕೇಳು, ಹಿಂದೆ ಕುರುಕ್ಷೇತ್ರ ಯುದ್ಧ ಯುದ್ಧ ಸಂಗ್ರಾಮ ನಿಗದಿಯಾದಾಗ ಅರ್ಜುನ ದುರ್ಯೋಧನನು ಕೃಷ್ಣನ ಸಹಾಯಕ್ಕೆ ಬಂದಾಗ ಅವರ ಸಹಾಯದ ಪಾಲು ಹೇಗಾಯಿತು ಗೊತ್ತೇ? ಶ್ರೀಕೃಷ್ಣ ಪರಮಾತ್ಮನ ಸೈನ್ಯ ಒಂದು ಭಾಗ, ಶ್ರೀಕೃಷ್ಣ ಪರಮಾತ್ಮ ಒಂದು ಭಾಗ, ಹೀಗೆ ಪಾಲು ಮಾಡಿ ಸಣ್ಣವನಾದವನು ಆಯ್ದುಕೊಳ್ಳಿ ಎಂದು ಹೇಳಿದನು. ಸಣ್ಣವನಾದ ಅರ್ಜುನನು ಎಲ್ಲ ಸೈನ್ಯವನ್ನು ಬಿಟ್ಟು ಶ್ರೀಕೃಷ್ಣ ಪರಮಾತ್ಮನನ್ನು ತೆಗೆದುಕೊಂಡ. ನಿನ್ನಂತೆ ಹುಸಿನಕ್ಕ ದುರ್ಯೋಧನನು ಎಲ್ಲ ಸೈನ್ಯವನ್ನು ತೆಗೆದುಕೊಂಡು ಸರ್ವನಾಶನಾದ. ಅವನಂತೆ ನೀನು ಈ ಧರ್ಮವಂತನ ಕೃಪೆ ಇಲ್ಲದೆ ಮುಂದೆ ಏನಾಗುತ್ತೀಯೋ ನೋಡುತ್ತೇನೆ.